ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಸಿ ಸಿ ಎಲ್ ಎರಡು ಸಾವಿರದ ಇಪ್ಪತ್ತೈದರ ಪಾಯಿಂಟ್ಸ್ ಟೇಬಲ್ ಹೇಗಿದೆ, ಹಾಗೆಯೇ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಈಗಾಗಲೇ ಕ್ವಾಲಿಫೈ ಆಗಿದ್ದಾರಾ ಇಲ್ವಾ ಅಂತ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಮೂರಕ್ಕೆ ಮೂರು ವಿನ್ ಆಗೋದ್ರ ಮುಖಾಂತರ ಕಂಫರ್ಟೇಬಲ್ ಪೊಸಿಷನ್ ಇದ್ದಾರೆ ಅಂತ ಹೇಳ್ಬೋದು. ಟೇಬಲ್ ಟಾಪರ್ಸ್ ಆಗಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್. ಮೂರರಲ್ಲಿ ಮೂರು ಮ್ಯಾಚನ್ನು ಗೆಲ್ಲುವ ಮುಖಾಂತರ ಆರು ಪಾಯಿಂಟ್ಸ್ ಹಾಗೆಯೇ plus two point eight run ರೇಟ್ನೊಂದಿಗೆ ಮೊದಲ ಸ್ಥಾನದಲ್ಲಿದ್ದಾರೆ. ಹಾಗೆಯೇ ಸೆಮೀಸ್ಗೂ ಕೂಡ ಕ್ವಾಲಿಫೈ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಳಗೆ ಇರೋ ತಂಡಗಳು ಯಾವುದು ಮೂರು ವಿನ್ ಆಗೋದಕ್ಕೆ ಆಗೋದಿಲ್ಲ ಮ್ಯಾಕ್ಸಿಮಮ್ ಆಗಿ. ಸೊ ಹಾಗಾಗಿ ಕ್ವಾಲಿಫೈ ಆಗಿದ್ದಾರೆ. ಇನ್ನು ಸೆಕೆಂಡು ಬೆಂಗಾಲ್ ಟೈಗರ್ಸ್ ಕರ್ನಾಟಕ ಬುಲ್ಡೋಜರ್ಸ್ ಥರನೇ ಮೂರಕ್ಕೆ ಮೂರು ವಿನ್ ಆಗಿ ಆರು ಪಾಯಿಂಟ್ಸ್ನೊಂದಿಗೆ ಎರಡು ಎರಡನೇ ಸ್ಥಾನದಲ್ಲಿದ್ದಾರೆ. ರನ್ ರೇಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಎರಡನೇ ಸ್ಥಾನದಲ್ಲಿರುತ್ತಾರೆ ಅವರು. ಬೆಂಗಾಲ್ ಟೈಗರ್ಸ್ ಕೂಡ ಇದರೊಂದಿಗೆ ಕ್ವಾಲಿಫೈ ಆಗಿದ್ದಾರೆ. ಇನ್ನು ಮೂರನೇ ಸ್ಥಾನದಲ್ಲಿ ಭೋಜ್ಪುರಿ ದಬಂಗ್ಸ್ ಇದ್ದಾರೆ. ಮೂರರಲ್ಲಿ ಒಂದು ವಿನ್ ಆಗಿ ಒಂದು ಮ್ಯಾಚನ್ನು ಅಷ್ಟೇ ವಿನ್ ಆಗಿದ್ದಾರೆ, ಎರಡು ಮ್ಯಾಚನ್ನು ಸೋತಿದ್ದಾರೆ. Plus point four run rate ಇರೋದ್ರಿಂದ ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಪಂಜಾಬ್ the share ಇದೆ. ಯಾಕಂದರೆ ಅವರು ರನ್ ರೇಟ್ ಭೋಜ್ಪುರಿ ದಗ ದಬಂಗ್ಸ್ಗಿಂತ ಕಡಿಮೆ ಇದೆ. ಹಾಗೆಯೇ ಮ್ಯಾಚ್ ವಿನ್ ಆಗಿರೋದು ಸೇಮು, ಎರಡರಲ್ಲಿ ಒಂದು ವಿನ್ ಆಗಿದ್ದಾರೆ. ಆದರೆ ಅವರು ಎರಡೇ ಪಂದ್ಯ ಆಗಿರೋದು. ಇನ್ನೂ ಎರಡು ಪಂದ್ಯ ಇರೋದ್ರಿಂದ ತುಂಬಾ ಚಾನ್ಸ್ ಇದೆ ಪ್ಲೇ ಆಫ್ಸ್ಗೆ ಬರೋದಕ್ಕೆ ಪಂಜಾಬ್ the share ಅವ್ರಿಗೆ. ಸೊ ಅದನ್ನು ಬಿಟ್ಟರೆ ಅವರು ಮೈನಸ್ ರನ್ ರೇಟ್ ಇರೋದ್ರಿಂದ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಅದೇ ಆಗೋದು. ಇನ್ನು ಐದನೇ ಸ್ಥಾನದಲ್ಲಿ ಚೆನ್ನೈ ಹೀರೋಸ್ ಇದ್ದಾರೆ. ಇವರು ಮೂರರಲ್ಲಿ ಒಂದು ಮ್ಯಾಚ್ ವಿನ್ ಆಗಿ ಎರಡು ಮ್ಯಾಚನ್ನು ಸೋತಿದ್ದಾರೆ. ಮೈನಸ್ ಪಾಯಿಂಟ್ ತ್ರೀ ಇದೆ ರನ್ ರೇಟು. ಸೊ ಮುಂದಿನ ಪಂದ್ಯ do or die ಆಗೋದಲ್ದೇ ಜಾಸ್ತಿ ಪಾ ಜಾಸ್ತಿ ರನ್ ರೇಟನ್ನು ಇಂಪ್ರೂವ್ ಮಾಡಿಕೊಂಡು ವಿನ್ ಆಗಬೇಕಾಗತ್ತೆ ಇವರು ಪ್ಲೇ ಆಫ್ಸ್ಗೆ ಬರಬೇಕು ಅಂದರೆ. ಇನ್ನು ಆರನೇ ಸ್ಥಾನದಲ್ಲಿ ತೆಲುಗು ವಾರಿಯರ್ಸ್ ಇದ್ದಾರೆ. ಇವರು ಕೂಡ ಸೇಮ್ ಮೂರರಲ್ಲಿ ಒಂದು ವಿನ್ ಆಗಿ ಎರಡು ಸೋತಿದ್ದಾರೆ. ಆದರೆ ರನ್ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಇಳಿದಿದೆ, minus one point zero six ಇದೆ. ಸೊ ಇವರು ಬರೋದು ತುಂಬಾ ಕಷ್ಟ ಆಗುತ್ತೆ. ಸೊ ಆ ಥರ ರನ್ ರೇಟ್ನೊಂದಿಗೆ ವಿನ್ ಆಗಿ ಬರಬೇಕಾಗತ್ತೆ. ಹಾಗೆಯೇ ಡಿಪೆಂಡಿಂಗ್ ಆನ್ ಅದರ್ಸು, ಎಲ್ಲರ ಮೇಲೂ ಡಿಪೆಂಡ್ ಆಗಿರಬೇಕಾಗತ್ತೆ ಇವರು ಬರಬೇಕು ಅಂದರೆ. ಇನ್ನು ಮುಂಬೈ ಹೀರೋಸ್ ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಮೂರರಲ್ಲಿ ಮೂರು ಮ್ಯಾಚನ್ನು ಸೋತು minus two point six run ರೇಟ್ನೊಂದಿಗೆ eliminate ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕರ್ನಾಟಕ ಬುಲ್ಡೋಜರ್ಸ್ ಮತ್ತು ಬೆಂಗಾಲ್ ಟೈಗರ್ಸ್ ಆಲ್ರೆಡಿ ಕ್ವಾಲಿಫೈ ಆಗಿದ್ದು, ಇನ್ನು ಎರಡು ತಂಡ ಬರಬೇಕಾಗಿದೆ. ಭೋಜಪುರಿ ದಬಂಗ್ಸ್, ಪಂಜಾಬ್ the share, ಹಾಗೆಯೇ ಚೆನ್ನೈ ರೈನೋಸ್ ಮತ್ತು ತೆಲುಗು ವಾರಿಯರ್ಸ್, ನಾಲ್ಕು ತಂಡನೂ ಇದ್ದಾರೆ ಇನ್ನು ಟೂರ್ನಮೆಂಟ್ನಲ್ಲಿ. ಸೊ ಯಾರು ಕೊನೆಯ ಟೈಮ್ನಲ್ಲಿ ಸೆಮಿಫೈನಲ್ಗೆ ಅರ್ಹತೆ ಪಡಿತಾರೆ ಅಂತ ನೋಡಬೇಕಾಗಿದೆ. ಸೊ ಕರ್ನಾಟಕ ಅಂತೂ ಕಂಫರ್ಟೇಬಲ್ ಪೊಸಿಷನ್ನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಒನ್ ಅಥವಾ ಟೂದಲ್ಲಿಯೇ ಎಂಡ್ ಮಾಡ್ತಾರೆ ಖಂಡಿತವಾಗ್ಲೂ ಗ್ರೂಪ್ ಸ್ಟೇಜ್ ಒನ್ನ. ಸೊ ಸೆಮಿಫೈನಲಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಬರಬೇಕು. ಸೊ ಹೋಪ್ಫುಲಿ ಸಖತ್ತಾಗಿ ಫಾರ್ಮ್ನಲ್ಲಿದ್ದಾರೆ. ಸೊ ಈ ಸರಿ ಕೂಡ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಸೊ ಮೂರನೇ ಬಾರಿ ಕಪ್ ಎತ್ತುವಂತಾಗಲಿ ಅಂತ ನಾವು ಆಶಿಸೋಣ. ಸೊ ಇದು ಪಾಯಿಂಟ್ಸ್ ಟೇಬಲ್ ಸಿ ಸಿ ಎಲ್ದು. ಸೊ ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮ್ಯಾಚ್ ಇದೆ, ಸೊ ಬೆಳಗ್ಗೆ ವಿಡಿಯೋ ಮಾಡ್ತೀನಿ ಮ್ಯಾಚ್ನ ಬಗ್ಗೆ.